ಮನೆಯ ನೈಋತ್ಯದಲ್ಲಿ ಬಾಲ್ಕನಿ ವಿಚಾರ ಮಾತಾಡ್ತಿದ್ದೇವೆ. ಇದು ಮನೆಗೆ ನಾರ್ತ್ ಡೋರು, ಪ್ರವೇಶ ದ್ವಾರ. ಮನೆಗೆ ನೋಡಿ, ನಾರ್ತ್ ಆ್ಯಂಡ್ ನಾರ್ತ್ ಈಸ್ಟಲ್ಲಿ ಎಂಟ್ರೆನ್ಸ್ ಆಯಿತು. ಇದು ಅಗ್ನಿಮೂಲೆ, ಅಡುಗೆ ಮನೆಗೆ ಹೋಗುವಂಥದ್ದು ಜಾಗ ಲೆಫ್ಟ್ ಸೈಡಲ್ಲಿ. ಮತ್ತು ಲಿವಿಂಗ್ ಹಾಲ್ ಇದು. ಲಿವಿಂಗ್ ಹಾಲ್ ಅಂತ ಹೇಳ್ತಿರಲ್ಲ, ಕುತ್ಕೊಳೋದು ವೆಸ್ಟ್ ಸೈಡ್ ಅದು. ಎಡಗಡೆ ಇರೋದು ಸೌತು, ಸೆಂಟ್ರಲ್ ಇರೋದು ಹಾಲು. ಕುಬೇರ ಸ್ಥಾನ ತೋರಿಸ್ತೀನಿ ನೋಡಿ ನಿಮಗೆ ನಾನು. ಅಂದರೆ ಹಣ ಇಡುವಂಥ ಜಾಗ ಇದು ನಾರ್ತಲ್ಲಿ. ಓಕೆ, ಈಗ ನೋಡಿ, ಇದು ಬೆಡ್ರೂಮ್ ಕಡೆ ಹೋಗೋದು. ಲೆಫ್ಟ್ ಸೈಡ್ ಇರೋದು ಮಾಸ್ಟರ್ ಬೆಡ್ರೂಮ್, ರೈಟ್ ಸೈಡ್ ಇರೋದು ಅದೇ ಗೆಸ್ಟ್ ಬೆಡ್ರೂಮ್ ಅಥವಾ ಮಕ್ಕಳು ಉಳ್ಕೊಳ್ಳೋಂಥ ವಾಯುಮೂಲೆ ಬೆಡ್ರೂಮ್ ಇದು. ಲೆಫ್ಟಲ್ಲಿರೋದು ನೈಋತ್ಯ ಕೋಣೆ. ನೀವೆಲ್ಲ ತಪ್ಪಾಗಿ ಹೇಳ್ತಿರಲ್ಲ ಕುಬೇರ ಅಂತ, ಅದು ನೈಋತ್ಯ ಕೋಣೆ. ನೋಡಿ, ಅಲ್ಲಿ ಕಿಟಕಿ ಇರಬೇಕಾಯ್ತು. ದಕ್ಷಿಣ ದಿಕ್ಕಿನ ಆಗ್ನೇಯ ಭಾಗದಲ್ಲಿ ಬೆಡ್ರೂಮಲ್ಲಿ ಇದು ಕಿಟಕಿ ಇಟ್ಕೊಳ್ಳೋಂಥದ್ದು ಪರ್ಮಿಸಬಲ್ಲು. ನೋಡಿ, ಗಮನಿಸ್ಬೇಕು ನೀವು, ನೈಋತ್ಯ ಕೋಣೆಯಲ್ಲಿ ಬಾಲ್ಕನಿ ಇರಬಾರ್ದು. ಮನೆಯಲ್ಲಿ ಎಷ್ಟೇ ಶ್ರೀಮಂತರಾದರೂ ಇಲ್ಲಿ ಬಾಲ್ಕನಿ ಇರಬಾರ್ದು. ಅವಿವೇಕದ ವಿಚಾರ ಇದು. ಫನಲ್ ಇದ್ದಂತೆ ಎಷ್ಟು ಹಣ, ಸಂಪತ್ತು, ಆರೋಗ್ಯ ಬಂದರೂ ಇರೋದಿಲ್ಲ. ಗಂಡಸಿನ ಆತ್ಮವಿಶ್ವಾಸನ ನಶಿಸುವಂಥ ಜಾಗ ಇದು. ನಾವು ಯಾವುದೇ ಕಾರಣಕ್ಕೂ ನಮ್ಮ ಶತ್ರು ಮನೇಲಿ ಇದು ಇಡಬಾರ್ದು. ಯಾವುದೇ ವಾಸ್ತು ಸಲಹೆಗಾರರನ್ನು ಇಡು ಅಂತ ಹೇಳೋದಿಲ್ಲ, ಯಾವ ಆರ್ಕಿಟೆಕ್ಟು ಪಾಪ ಇಡಿ ಅಂತ ಹೇಳೋದಿಲ್ಲ. ನಾವಾಗ ನಾವೇ ಮಾಡ್ಕೊಳ್ಳೋಂಥ ತಪ್ಪುಗಳಿದು. ಕೋಣೆಯ ವಾಯುಮೂಲೆ ನೋಡ್ತಾ ಇದ್ದೀರಾ, ಪಶ್ಚಿಮ ನೈಋತ್ಯ ವೆಸ್ಟರ್ನ್ ಸೌತ್ ವೆಸ್ಟ್ ಕೂಡ ನೋಡ್ತಾ ಇದ್ದೀರಾ. ಈ ರೀತಿ ಮನೆಯಲ್ಲಿ ಇರಲೇಬಾರ್ದು. ಮೊದಲಿಗೆ ಇದಿದ್ದರೆ ಏನು ಕೆಲಸನೂ ಆಗೋದಿಲ್ಲ, ಕೆಲಸನೇ ಆಗೋದಿಲ್ಲ, ಕಂಪ್ಲೀಟೇ ಆಗೋದಿಲ್ಲ, ರಿಚ್ಚೇ ಇರೋದಿಲ್ಲ, ಇರೋದೆಲ್ಲ ಪಂಚರ್ ಅಂದ್ಕೊಳ್ಳಿ. ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗಿ.